Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ದೇವರು ಸತ್ಯ, ಅವನೇ ಎಲ್ಲದರ ನೈಜ ಶಕ್ತಿ. ಧಾರ್ಮಿಕ ಜಗಳಗಳು ಅಜ್ಞಾನದಿಂದ. ಭಾವನೆಯಲ್ಲಿ, ನಡೆನುಡಿಯಲ್ಲಿ ಸತ್ಯವೇ ನಿನ್ನನ್ನು ಪವಿತ್ರ ಮಾಡಿ ನಿನ್ನನ್ನು ಉದಾತ್ತ ಆತ್ಮದಿಂದ ಗುರುತಿಸುತ್ತದೆ ಮತ್ತು ಎಲ್ಲ ಗುಣಗಳನ್ನು ಸರಿ ಮಾಡುತ್ತದೆ. ಅವನ ಇಚ್ಛೆಯಂತೆ ನಡೆಯುತ್ತದೆ. ಅವನ ಇಚ್ಛೆಯೇ ಹೃದಯದ ಆಸೆಗಳನ್ನು ಪೂರೈಸಲು ಮಾರ್ಗದರ್ಶನವಾಗುತ್ತದೆ. ಏನಾಗುವುದೋ ಎಲ್ಲ ದೈವ ನಿಮಿತ್ತ ಮತ್ತು ಅದೇ ಒಳಿತು ಎಂದು ಪಾಠ ದೊರಕುತ್ತದೆ. ನೀನು ಎಲ್ಲ ವ್ಯಾಮೋಹಗಳಿಂದ ವಿರಕ್ತನಾಗಿ ಕಾಮವು ಕ್ರೋಧಗಳನ್ನು ಜಯಿಸಿ ಎಲ್ಲ ತೊಂದರೆಗಳನ್ನು ನಿವಾರಿಸಿಕೊಂಡು ಹೃತ್ಪೂರ್ವಕವಾಗಿ ದೇವರನ್ನು ಸೇವಿಸು ಮತ್ತು ಭಿಕ್ಷಾಪಾತ್ರೆ ಹಿಡಿ. ಆಗ ನಿನ್ನ ಎಲ್ಲ ಕೆಟ್ಟ ವೃತ್ತಿಗಳು ನಾಶವಾಗಿ ನಿನ್ನ ಪಾಪ ಪುಣ್ಯಗಳು ಸುಟ್ಟು ಬೂದಿಯಾಗಿ ಆಗ ನೀನು ಆಶೀರ್ವದಿಸಲ್ಪಡುವುದಕ್ಕೆ ಅರ್ಹತೆ ಪಡೆಯುವೆ. ಜೈ ಸಾಯಿರಾಮ್.